ಯಾಕೆ ಎಲ್ಲ ಬೆಂಗಳೂರಿನಲ್ಲಿ ಈಗಾಗಲೇ ಮಾಡಿಬಿಟ್ಟಿದ್ದೀವಿ.
ಮಾಜಿ ಶಾಸಕ ಜಿ.ಚಂದ್ರಣ್ಣ ದೇವನಹಳ್ಳಿ ಪಟ್ಟಣದ ಲಯನ್ಸ್ ಸಂಸ್ಥೆ ಆವರಣದಲ್ಲಿ ಆಗಸ್ಟ್ ಹನ್ನೆರಡು ಶುಕ್ರವಾರ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯುವ ಶರಣಶ್ರೀ ಕುಳುವ ನುಲಿಯ ಚಂದಯ್ಯನವರ ಒಂಬೈನೂರ ಹದಿನೈದನೇ ಜಯಂತ್ಯೋತ್ಸವ ನಡೆಯುವುದರ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸಿದರು.
ತಹಸೀಲ್ದಾರ್ ಆಫೀಸ್ ಬಂದರೆ ಜೊತೆಗೆ ಸೇರಿಕೊಡ್ತಾರೆ.
ಕಳೆದ ಇಪ್ಪತ್ತು ವರ್ಷಗಳಿಂದ ನಮ್ಮ ಸಮುದಾಯದ ದಾರ್ಶನಿಕರ ಜಯಂತಿಯನ್ನು ಸರ್ಕಾರದ ಮಟ್ಟದಲ್ಲಿ ಆಚರಿಸಬೇಕೆನ್ನುವ ಬೇಡಿಕೆ ಇದ್ದು, ಅದನ್ನು ಈಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿರವರು ಅನುಮೋದನೆ ನೀಡಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಮುಖ್ಯಮಂತ್ರಿಗಳು ಕಾರ್ಯಕ್ರಮಕ್ಕೆ ಚಾಲನೆ ನೀಡುವರು. ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಸಮುದಾಯದ ಮುಖಂಡರುಗಳು ಆಚರಿಸಲಿರುವರು. ಇದಕ್ಕೆ ಸಮುದಾಯದ ಜನತೆ ಸಹಕರಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮಾಜಿ ಶಾಸಕ ಚಂದ್ರಣ್ಣ ತಿಳಿಸಿದರು.
ಈ ಸಮಾಜಗಳಿಗೆ ತುಳಿತಕ್ಕೊಳಗಾಗಿರ್ತಕ್ಕಂಥ ಅನೇಕ ಸಮಾಜಗಳಂತ ಗುರುತಿಸಿದ್ದಾರೆ. ಆ ಏನು ಗುರುತಿಸಿದ್ದಾರೆ ಅದನ್ನು ಸಹಿತ ರಾಜ್ಯಕ್ಕೆ ಅಳವಡಿಸುವಂಥ ಕಾರ್ಯಕ್ರಮಗಳು ಈಗ ಆಗ್ತಾ ಇದೆ. ಈ ವರ್ಷದಲ್ಲಿ ಪ್ರಾರಂಭ ಆಗ್ಬಿಟ್ಟಿದೆ ಈಗಾಗಲೇ. ಅದಕ್ಕೆ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅಂತ ಹೇಳಿ ಕರೀತಾರೆ. ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅಂತೇಳಿ ಆ ಹೆಸರಿನಿಂದ ಇವತ್ತು ಕರೀತಾ ಇದ್ದಾರೆ. ಅದಕ್ಕೆ ಅನುದಾನವನ್ನು ಸಹಿತ ಇವತ್ತು ಸುಮಾರು ಸಂಖ್ಯೆಯಲ್ಲಿ ಕೊಡ್ತಿದ್ದಾರೆ. ಸುಮಾರು ಹಣವನ್ನು ಸರ್ಕಾರದಿಂದ ಬಿಡುಗಡೆ ಮಾಡಿದೆ. ಈಗಾಗಲೇ ಮುನ್ನೂರೈವತ್ತು ಕೋಟಿ ಈ ವರ್ಷದಲ್ಲಿ ಐವತ್ತೆರಡು ಏನು ಈ ಜಾತಿಗಳಿದ್ದಾವೆ ಇದರಲ್ಲಿ ಅದರಲ್ಲಿ ಅದಕ್ಕೆ ಸಪ್ರೇಟಾಗಿ ಕೊಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ.
ವಿನಯಂ ಪ್ರಗತಿ ಟಿವಿ, ದೇವನಹಳ್ಳಿ.